ತಂಗಿ ವರಹ ಕೂರ್ಮ ನರಸಿಂಹ ಅಲಂಕಿ ರಾಮ ಪರಶುರಾಮ ಮತ್ತೆ ವಾಮದೇವ ಇನ್ನ ಎರಡು ಉಳಿದ್ರೆ ಅಘೋರ ವಿಷಯ ಹತ್ತ ಅವರ ಅದಾವ ಇದ್ರೊಳಗ ಆತ್ಮ ರಾಮ ಯಾವಲ್ಲಿ ಬತ್ತು ಎಲ್ಲೈತಿ ಎಲ್ಲೈತೆ ಆತ್ಮರಾಮ ಎಲ್ಲಿ ಬರ್ತಿದ್ದಿ ಪರುಶราม ಆತ್ಮರಾಮ ಬರಿ ರಾಮತ್ ರಾಮತ್ತ ಅಳೋ ಹುಡುಗರ ಕೈಯಗ ಲಾಲೀಪಾಪ್ ಕೊಟಾಂಗ್ ಮಾಡ್ಲಾಕತ್ತಿದ್ದೆ ನಮಗ ಅವ ಅಳ್ತಾನಾ ನೀನು ಏನ್ ಅಚ್ಚಿದೆ ಇನ್ನು ಎಂಟದಾರಿ ನೀ ಆತ್ಮರಾಮ ಅಲ್ಲ ಅಲ್ಲ ಎದಕ ಆತ್ಮರಾಮಂದರು ಅಂದರು ನನ್ನ ಒಳಗಿರೋದು ಆತ್ಮನ ಹೌದು ನಿನ್ನ ಒಳಗಿರೋದು ಆತ್ಮನೇ ಇವು ಎರಡು ಒಂದಾಗತ್ತೆ ಇವು ಆತ್ಮ ರಾಮ ಇದೆ ಅದಕ್ಕೆ ನಮ್ಮದೇ ಒಂದು ಸಾಹಿತ್ಯ ಹೇಳ್ತಾಳ ಹೌದು ಗಡ್ಡ ಮೀಸಲ ಗಂಡ இதரக இவ்மன இதர ஆமர கண்ணிர்வன கண்டிர்வனோ நிஜ மல்லிகாஜோன ஆனா பதா ಕಾಲಕ್ಕ ಇದನ ಮಾಡಬೇಕು ಇದನ ಮಾಡಬೇಕಾತಿ ಇಲ್ಲ ಅದಕ್ಕೆ ಬಟ್ ಹಚ್ಚಿ ಮಾತಾಡೋದಲ್ಲ ನೋಡು ತನಗ ಕುನಿಲಕ ಬರಲಿಕ್ಕೆನೆಲ್ಲ ನೆಲ تنಬೇಡ ಹೌದು ಯಾಕಪ್ಪಾ ಅಂದ್ರೆ ಹೆಂಗಾ ಅವನು ಮಾತು ಹೇಳತೆನ ಹೆಂಗ್ ಹೇಳ್ತನ್ರಿ ನಿಮ್ಮ ಹೇಮರಟ್ಟಿ ಮಲ್ಲಮ್ಮ ಹಾ ಹಾ ಯಾಕೆ ನೆನದಾಳಕಿ ಆ ಮಲ್ಲೈನ ನಮ್ಮ ಮಲ್ಲೈಗೆ ದುಡ್ಕೊಂಡಾಳ ನಮ್ಮ ಮಲ್ಲೈನ ಎಲ್ಲ ಕೊಟ್ಟನ ಕೊಟ್ಟಾನತ್ರಿ ಕೊಟ್ಟನ ನೋಡು ಹೇಳ್ರಿ ವಿಷಯ ಹೆಂಗಾ ಹೆಂಗಾ ನಾ ಇದ್ದ ನೀ ಇದ್ದಲ್ಲಿ ನಾ ಬರ್ಬೇಕ ನಾ ಇದ್ದಲ್ಲಿ ನೀನಾಗೆ ಬಂದದಿ ಅಂದ್ರ ಅದು ಹೆಣ್ಣು ಮಕ್ಕಳದ ಒಂದ್ ಆಕಿ ಅಂತ ಅಕ್ಕಿಯಲ್ಲಿ ಇರುವಂತ ಭಕ್ತಿ ಅಕ್ಕಿಯಲ್ಲಿ ಇರುವಂತ ಭಕ್ತಿಗೆ ಮೆಚ್ಚಿ ಮೆಚ್ಚಿ ರಾತ್ರಿ ಬಾರದಾಗ ಹಿಟ್ಟು ಬೀಸಿ ಕುಡಿತಿದ್ದೆವು ಮಲ್ಲಯ್ಯ ಬರಕ್ರ ನನ್ ಕಲ್ಲಯ್ಯ ನಮ್ಮ ಕೈಯಾಗ ಸಿಕ್ಕ ಶಿವನಿಗೆ ಊರಾಗ ನೀ ಇಲ್ಲಯ್ಯ ತಂಗಿ ನೋಡು ನಮ್ಮ ಮನೆಗೆ ಬಂದ ರಾತ್ರಿ ಬಾರದಾಗ ಹಿಟ್ಟ ಬೀ ಚೀಲ ತುಂಬಿ ನಿನ್ನ ತಕನ ಬಂದಿಲ್ಲ ಬಿಸಿ ಕುಡ್ಬಾತ್ ಬಂದ ನೀನಾಗೆ ಬಂದಿ ಯಾಕೆ ಬಂದಿ ಮೈ ಇದು ಒಂದ ಅಕ್ಕಿ ಭಕ್ತಿಗೆ ಮೆಚ್ಚಿ ಅಕ್ಕಿ ಸಂಗಾಟ ಸಂಗಾಟ ಅಡಿವ್ಯಾಗ ದನ ಕಾಯ್ತಿ ಮಲ್ಲಮ್ಮನ ಕೈಯಾಗ ಸಿಕ್ಕ ಕೈದಾನ ಎರಡನೇ ಹೌದ ಮಲ್ಲಮ್ಮನ ಮೆಚ್ಚಿ ಮೇಚಿ ಹೊತ್ತಿದ ಅಂಬಲ ಅಂಬಲಿಕ ಕುಡದ ನೀನ ಅದೇ ಮಲ್ಲಮ್ಮನ ಭಕ್ತಿಗೆ ಮೇಚಿ ಯಾವ ನಾಗಮ್ಮ ಮತ್ತ ಪದ್ಮಮ್ಮ ಹೌದು ಇಬ್ಬರು ಕೂಡಿ ಬೆಂಕಿ ಜೋಳಿಗೆ ಹಾಕಿದ್ರೆ ಬೆಂಕಿ ಜೋಳಿಗೆಯಾಗ ಸುರುಕೊಂಡ ತಿರುಗಿದಾವ್ನು ನೀನ ಹೌದು அந்த அவனு லக் மல்ல மக்தன அந்த இவ் லேக்கல மல்ல தோட இல்ல எல்லா நினைக்கமே ಕಾಗುಣಿ ಹಚ್ಚರ ಹಸ್ರ ಏನು ಕೆಂಪ ವೈದ್ ಹೊತ್ತಿರು ಹೋಗಲಿ ಎಲ್ಲಿ ದಾರಗಿರಿ ಬಾ ಅದಕ್ಕೆ ತಾನೇ ಹೋಗ್ತಾನೆ ಸುಮ್ಮ ಅಲ್ಲ ಎಷ್ಟೋ ದೇಶದ ಭಕ್ತರು ಹೋಗ್ಯಾರ ಶ್ರೀಶೈಲಕ್ಕ ಹೋಗ್ತಾರೆ ಹೋಗ್ದಾರ ಡೈರೆಕ್ಟರ್ ಕ್ವಾದಂಥ ಭಕ್ತರೆಲ್ಲ ಡೈರೆಕ್ಟ್ ಮಲ್ಲಿಕಾರ್ಜುನ ದರ್ಶನ ಆಗಂಗಿಲ್ಲ ಆಗೋದಿಲ್ಲ ಆಗುದಿಲ್ಲ ನಮ್ಮಾಗೆ ಹೋಗಿ ಅಂದ್ರಿಗೆ ದರ್ಶನ ಆಗಲಿಲ್ಲ ನಾನೇ ನೌಕರ ಆಗಂಗಿಲ್ಲ ಆಗೋದಿಲ್ಲ ಆಗೋದಿಲ್ಲ ಅದಕ್ಕೆ ಟೈಮ್ ಐತಿ ಹೆಂಗ ಪ್ರಥಮದ ಒಳಗೆ ದೇಶದೊಳಗೆ ಹೋಗುವಂಥ ಭಕ್ತರು ಹೌದು ಮಾಡಿರುವಂಥ ಪಾಪ ತೊಳ್ಕೊಳಕ ಅದ ಮೊದಲು ನಮ್ಮ ಪಾತಾಳ ಗಂಗಾ ಹೋಗ್ಬೇಕು ಭೇಟಿ ಆಗ್ಬೇಕು ಆಕಿ ತ್ಯಾಕೆ ಹೋಗಿ ಹೋಗಿ ಆಕಿ ತ್ಯಾಕೆ ಮೂರು ಸಲ ಮುಣಿಗಿ ಹಿರಿಯಾಗ ಮೂರು ಸಲ ಏಯ್ತ ಅದ ಪಾಪ ತೊಳ್ದು ಒಳಕ್ಕೆ ಆಮ್ಯಾಲಪ್ಪ ಮೊದಲ ಹಿಂದುಗಡೆ ಖರೆ ಮೊದಲು ನಿಮ್ಮ ಅಪ್ಪನ ಟಿಕೆಟ್ ನನ್ನ ಕೈಯಾಗೆ ಬುಕ್ ಆಗಬೇಕು ಆಗಬೇಕು ಚೆಕ್ಕ ಆಗಬೇಕು ಹೌದು ಹೌದು ಚಕ್ಕ ಹೌ ಚಕ್ಕ ಬುಕ್ಕ ಎಲ್ಲ ನಮ್ಮ ಕಡೆನೇ ಅದ ಲೆಕ್ಕ ಅಡಿ ಪಕ್ಕ ಪಕ್ಕ ಹರಿ

ಟೈಮ್ ಹಿರಿಯಾರ್ ಕಡೆ ಐದು ಗಂಟೆ ಇತ್ತು ಕರೆ ಅಂದ್ರೂ ಜಾಗತಿ ಹಂಗ ಯಾಕಂದ್ರೆ ತ ಇರ್ಲಿ ಹೇಳಿ ಸಣ್ಣದೊಂದು ಒಂದು ಕ್ಯಾಲಿ ಹಣಿ ಮಂಗಳಾರತಿ ಮಾಡ್ಬೇಕಲ್ಲ ಮಾಡ್ಲಿ ಅದಕ್ಕ ಅವ್ರೊಂದು ಮಾತ್ರಿ ಗಡಿ ಬುರ್ಲಿ ಮರೀದು ಇಂಗ್ಲೀಷ್ ಗಡಿ ಉತ್ತಮ ಅದು ಸಮಯ ಇರ್ಲಿ ಬಿಡು ಎಟ್ರೆ ಒಬ್ಬರು ಕಳಿತೀರಿ ಅವ್ರದ ಈಗ ಏನ್ ಹೇಳತ್ತ ಎಂಟ ಪಾಲ ಎಲ್ಲ ನಂದತಿ ಒಂಟ ಪಾಲ ನಿಂದತಿ ಒಂಟ ಪಾಲದಾಗನ ಏನೇನು ಆಗಿ ಹೋಗ್ಯಾವತಿ ಹುಚ್ಚಿ ನಿನಗ ಹೌದು ಆಕಿಗಿ ಎಂಟು ಪಾಲದಾಗ ಹೆಣ್ಣ ಕಾಮಾಟದೊಳಗ ದೊಡ್ಡದೈತಿ ನೀ ಗಂಡ ಬರೇ ಒಂಟ ಪಾಲ್ನ ಹೌದ ಅನಾಂಡ್ಲಿನ ನಿನಗ ಮೂರ್ ವರ್ಷ ದೊಡ್ಡವ್ ಮಾಡಿಟ್ಟಾರ ಖರೀದ ಯಾಕ ಯಾಕ ಹುಡುಗಿ ಬಡತಕ್ಕ ಹುಡುಗ ತಡದ್ ನಡಿಲೇತ ಮೂರ್ ವರ್ಷ ದೊಡ್ಡವ್ ಮಾಡಿಟ್ಟಾರ ಖರೀದ ಮಾತಾ ಅದಕ್ಕ ನಿನಗೆ ಇಪ್ಪತ್ತೊಂದ್ ಇಟ್ಟಾರ ಹೌದಿಗ್ ಹದಿನೆಂಟು ಇಟ್ಟಾರ ಇಟ್ಟ ಬಡತಕ್ಕ ಹಾಸಿಗೆ ಹಾಳಕ್ ಹೋಗಿ ಬಿದ್ದಾವ್ ಗಂಡ ಹಾಡವ್ರು ಶಂಕ ಹೊಡ್ದ ಬರ್ಲಿ ಮಳಕಲ್ ಬಡ ಚುಪಾಟೆಯಾವು ಅಮ್ಮಾ ಬಡ ಹೋಗಿ ಏನೋ ಒಂದು ಮಾತು ಹೇಂಗವ ಅಕ್ಕಿಗೆ ಅಟ್ಟ ಇವಂಗು ಅಟ್ಟ ಇದ್ರ ಇಬರಿಗೆ ಒಂದ ಲಕ್ಕಲಿ ಇಟ್ಟಿದ್ರಂದ್ರ ಗತಿ ಇಬರಿಗೆ ಒಂದ ಏಜ್ ಇಟ್ಟಿದ್ರನ ಏನ ಮುಂದಿನ ಮಳಕಲ್ ಪಾಟಿ ಹಿಂದೆ ತಿರುಗತ್ತಿದ ಇವು ಬರ್ತಿತ್ತು ಇಲ್ಲಿ ಹಾಡಲಕ ಇನ್ನೊಂದು ಮಾತು ಹೇಳಿದ್ನ ಏನಂದ್ರಿ

ಏತಿಯಾಗೆ ಬಂದಿ ನಮನ ಗತಿಗೆಡಿ ಶಿವನೇನಿಯಾಗಿ ಬಂದಿ ನಮ್ಮ ಗತಿಗೆಡಿ ಶಿವನೇ

ಹೊಸಳ ಧೂ ಹುಲಿಯನ್ಯ ಅಂದ ಕೊಳ್ಳೋರ ಕೊಡಗೋ ಸಮಯ ಶಿವ ಅಂದ ಶಿವಮಾನದ ನಕ್ಕ ಬಂದಾಗಿ ಕೈಯಾಗ ಶೇಕ ತನಕ ಅವಗೆ ಬಂಡಿಯಲ್ಲಿ ನಲೋರ ಕಂಡಿಯಲ್ಲಿ ನಲೋ ಭಂಡಿಯಲ್ಲಿ ನಲ್ಲೋರ ಮೂಿ ಬಳಕ ನಿಜಿಯಲ್ಲಿ ನಲೋರ ಅವಲಾಳ ನಿಜಿಯಲ್ಲಿ ನಲೋರಾಣ ஏ டாம்பர்ச்சனி ரீதோ ரந்தியா டாம்பர் ரச்சன சீதோ ரந்தியத்தையாக டா ஞார மனசி

哎。